ನಾನೇ ಎಳ್ಳು ನೀರು ಬಿಟ್ಬಿಟ್ಟಿದ್ದೀನಿ. ರೀಸನ್ಸ್ ಬಂದು ಇವಾಗ ನನ್ನ ರಿಲೇಟಿವ್ಸ್ ಎಲ್ಲ ಬೈಕೊಂತಿರ್ತಾರೆ ಅನ್ಸುತ್ತೆ, because ನನ್ನ ಒಂದು ಚಾನಲ್ ಆಯಿತು, ಸೆಕೆಂಡ್ ಚಾನಲ್ ಆಯಿತು, ಇವಾಗ ಥರ್ಡ್ ಚಾನಲ್ ಬಂದಿದ್ದಾಳೆ, ಇಲ್ಲಿಂದ ಬಕ್ತಾಳಪ್ಪ ಅಂತ ಅನ್ಕೊಬೋದು.
ಕಲರ್ ಬಿಸಿಲು ಬಂದ್ಬಿಟ್ಟಿದೆ. ಸಿ, ತುಂಬ ಚೆನ್ನಾಗಿದೆ. ಓಪನ್ ಮಾಡಿ ತೋರಿಸ್ತೀನಿ ತಡಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome to my new vlog and new YouTube channel. ಇದು ನನ್ನ ಹೊಸ ಚಾನಲ್ ಆಗಿದೆ. ಯಾಕೆ ಹೊಸದಂತ ಹೇಳ್ತಿದ್ದೀನಿ ಅಂತಂದರೆ, ನಾನು ಇದಕ್ಕಿಂತ ಮುಂಚೆ ಎರಡು ಚಾನಲ್ನ ಕ್ರಿಯೇಟ್ ಮಾಡಿದ್ದೆ. ಒಂದು Lifestyle ರಿಲೇಟೆಡ್ ಇತ್ತು, ಇನ್ನೊಂದು Cooking ರಿಲೇಟೆಡ್ ಇತ್ತು. ಫಸ್ಟ್ ಒಂದು ಮತ್ತು ಸೆಕೆಂಡ್ ಒನ್ ಎರಡೂ ಚಾನಲ್ಗೂ ನಾನೇ ಖುದ್ದಾಗಿ ಎಳ್ಳು ನೀರು ಬಿಟ್ಬಿಟ್ಟಿದ್ದೀನಿ.
And rain some father Govinda Govinda.
Because first one ಬಂದು ಅದು ಪರ್ಸ್ನಲ್ ಇಶ್ಯೂ ಆಗಿ ಡಿಲೀಟ್ ಮಾಡಬೇಕಾಗಿತ್ತು, ಮಾಡಿಬಿಟ್ಟೆ. ಸೆಕೆಂಡ್ ಒನ್ ಬಂದು ನಾನು ಅದನ್ನು ಚಾನಲ್ ಕ್ರಿಯೇಟ್ ಮಾಡಿದ್ದು ಟೂ ಮಂತ್ಸಿಗೆ ನಾನು ಕನ್ಸೀವ್ ಆದೆ. ಹಾಗಾಗಿ ಆ ಟೈಮಲ್ಲಿ ಮೇಂಟೈನ್ ಮಾಡೋಕ್ಕಾಗಲಿಲ್ಲ ಚಾನಲ್ನ, ಹಾಗಾಗಿ ನಾನು ಅದನ್ನು ಡಿಲೀಟ್ ಮಾಡಿಬಿಟ್ಟೆ. ಇವಾಗ ನಂದು ಮಗುವಾಗಿ ಆರು ತಿಂಗಳಾಗಿದೆ. ಇವಾಗ ನಾನು ಹೊಸ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ನಾನು ಇಲ್ಲಿ ಈ ಚಾನಲ್ನ ಯಾವುದೇ ರೀತಿ ತೊಂದರೆ ಆಗದೆ ನನ್ನ ಚಾನಲ್ನ ನೀಟಾಗಿ ತೊಗೊಂಡೋಗೋಣ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಇದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಕೂಡ ಬೇಕು. ಸೊ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಏನೇ ಪಾಸಿಟಿವ್ ನೆಗೆಟಿವ್ ಇದ್ರೂ ಕಮೆಂಟಲ್ಲಿ ನಂಗೆ ಕಮೆಂಟ್ ಮಾಡಿ, ಏನೇ ಸಜೆಷನ್ ಕೊಡೋದಿದ್ರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಒಂದು ಚಾನಲಲ್ಲಿ ಏನೇನಿರುತ್ತೆ ಅಂತಂದರೆ, ನನ್ನ Lifestyle ಆಗಿರ್ಬೋದು, ಮತ್ತು baby ಫುಡ್ ರುಟೀನ್, Baby ಆಗಿರೋದ್ರಿಂದ ರಿಲೇಟೆಡ್ Baby ಫುಡ್ ಬಗ್ಗೆ ಇರುತ್ತೆ, ಮತ್ತು ನಂದು ಡಯಟ್ ಬಗ್ಗೆ ಆಗಿರ್ಬೋದು. ನಾನು ಡಯಟ್ ಮಾಡ್ತಾ ಇಲ್ಲ ಪ್ರೆಸೆಂಟು, ಬಟ್ ಮುಂದೆ ಮಾಡಿದ್ರೆ ಅದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಮತ್ತು ಇವಾಗ ನನ್ನ ರಿಲೇಟಿವ್ಸ್ ಎಲ್ಲ ಬೈಕೊಂತಿರ್ತಾರೆ ಅನ್ಸುತ್ತೆ, because ನನ್ನ ಒಂದು ಚಾನಲ್ ಆಯಿತು, ಸೆಕೆಂಡ್ ಚಾನಲ್ ಆಯಿತು, ಇವಾಗ ಥರ್ಡ್ ಚಾನಲ್ ಬಂದಿದ್ದಾಳೆ, ಇಲ್ಲಿಂದ ಬಕ್ತಾಳಪ್ಪ ಅಂತ ಅನ್ಕೊಬೋದು. ಏನು ಮಾಡೋಕ್ಕಾಗಲ್ಲ, ಬಟ್ ನಾನು ಬೇರೆಯವ್ರು ಮಾಡಿದ್ರೆ ಈ ಥರ ರಿಯಾಕ್ಟ್ ಮಾಡ್ತಾಯಿದ್ದೆ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಬಟ್ ಇದಕ್ಕೆ ಈ ಚಾನಲ್ನ ಉಳಿಸ್ಕೊಬೇಕಂದ್ರೆ ಎಲ್ಲರೂ ಸಪೋರ್ಟು ಇಂಪಾರ್ಟೆಂಟ್ ಆಗಿದೆ. ಸೊ ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಯಾವುದೇ ಒಂದು ಪ್ರಾಬ್ಲಮ್ ಆಗದೆ ಇರೋ ಥರ ನಾನು ನೋಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಮತ್ತು ಡೈಲಿ ವ್ಲಾಗ್ಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಂದು ಮುಂಚೆ ಇದಕ್ಕಿಂತ ಮುಂಚೆ ನಾನು ನಂದು ಸೀಮಂತದ ವ್ಲಾಗು ಮತ್ತು Shopping ವ್ಲಾಗು ಎಲ್ಲನೂ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೆಗೆದಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ನಾನು ಎಡಿಟ್ ಮಾಡಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಈ ಒಂದು ವ್ಲಾಗ್ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮುಂದೆ ವ್ಲಾಗ್ಸ್ನ ಮಾಡೋಕ್ಕೆ ನೀವು ಒಳ್ಳೆ ರೀತಿಯಾದ ರೆಸ್ಪಾನ್ಸ್ ಕೊಟ್ಟರೆ ನಾನು ಮುಂದೆ ಒಳ್ಳೆ ವ್ಲಾಗ್ಸ್ನ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಈ ಥರ ಕೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ. ಸೊ ಇನ್ನೇನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಇದೇ ಗ್ಯಾಪಲ್ಲಿ ನಂದು ಎರಡು ಪಾರ್ಸಲ್ ಬಂದಿದೆ. ಒಂದು ಎಚ್ ಆ್ಯಂಡ್ ಎಮ್ಮಿಂದ, ಇನ್ನೊಂದು ನಮ್ಮಮ್ಮಂಗೆ ಒಂದು ಹಬ್ಬಕ್ಕೆ ಡ್ರೆಸ್ ತರಿಸಿದ್ದೆ. ಎರಡನ್ನೂ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ, ನೋಡೋಣ ಹೇಗಿದೆ ಅಂತ. ಒಂದು ಟ್ರೌಸರ್ ಮತ್ತು ಆರ್ಡರ್ ಮಾಡಿದ್ದೆ, ಎರಡೂ ಬಂದಿದೆ, ನೋಡೋಣ ಹೇಗಿದೆ ಅಂತ. ಬೇಜ್ ಕಲರ್ ಮಾಡಿದ್ದೆ, ಈ ಥರ ಇದೆ. ವೇರ್ ಮಾಡ್ಕೊಂಡು ತೋರಿಸ್ತೀನಿ ಆಮೇಲೆ, ಸದ್ಯಕ್ಕೆ ಎಷ್ಟು ತೋರಿಸ್ತೀನಿ. ಇದು ಒಂದು ಟೀ ಶರ್ಟ್ ಥರ ಇದೆ, ಬ್ಲ್ಯಾಕ್ ಕಲರ್. ಬಿಸಿಲು ಬಂದ್ಬಿಟ್ಟಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ವೇರ್ ಮಾಡಿ ನಾನು ತೋರಿಸ್ತೀನಿ. ಇದು ನಮ್ಮ ಅಮ್ಮಂದು ಡ್ರೆಸ್ಸು, ಫಸ್ಟ್ ಟೈಮ್ ನಾನು ಅವರಿಗೆ ಕೊಡಿಸ್ತಾ ಇರೋದು. ಓ ನೈಸ್, ಸಿ ತುಂಬ ಚೆನ್ನಾಗಿದೆ. ಓಪನ್ ಮಾಡಿ ತೋರಿಸ್ತೀನಿ ತಡಿ. ವಾವ್, ನೈಸ್ ಮೆಟೀರಿಯಲ್, ಸಖತ್ತಾಗಿದೆ. ನಮ್ಮಮ್ಮಂಗೆ ತುಂಬ ಇಷ್ಟ ಆಗುತ್ತೆ ಅನ್ಕೊತೀನಿ. ಅವ್ರಿಗೆ ಇನ್ನೂ ತೋರಿಸಿಲ್ಲ, ವೇರ್ ಮಾಡಿಸ್ತೀನಿ. ತುಂಬ ಚೆನ್ನಾಗಿದೆ, ಡೀಟೇಲಿಂಗ್ ಇದೆ, ಬೀಡ್ಸ್ ವರ್ಕ್ ಇದೆ, ನೈಸ್. ನಮ್ಮಮ್ಮಂಗೆ ವೇರ್ ಮಾಡಿಸಿ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ, ನೋಡೋಣಂತೆ. ಇಷ್ಟೇ ಎರಡು ಪಾರ್ಸಲ್ ಬಂದಿತ್ತು, ಅನ್ಬಾಕ್ಸ್ ಮಾಡಾಯಿತು. Thank you so much once again. Please ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.